ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಹಡಗಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ನಾನು ಅಬ್ಬಾಸ್ ಅಲಿ ಮುಲ್ಲಾ ಹೇಳೋದು ಏನಂದ್ರೆ, ನಮ್ಮ ಸಂಘಟನಾ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಜಗದೇವ್ ಸೂರ್ಯವಂಶಿಯವರು ನಮ್ಮ ಶಾಲೆಗೆ ಇವತ್ತು ವಿಸಿಟ್ ಕೊಟ್ಟಾರ. ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇಲ್ಲಿ ಇದ್ದೆ ಇವತ್ತು. ಆಮೇಲೆ ನಮ್ಮ ರಾಮಪ್ಪ ವಟಾರ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತು ಪಾಲಕರ ಮೀಟಿಂಗು ಕೂಡ ಇದೆ ಶಾಲೆ ಒಳಗೆ. ಅವ್ರು ಏನು ಹೇಳಾಕತ್ತಾರಂದ್ರೆ, ನಾವು ಅವ್ರಿಗೆ ಜಿಲ್ಲಾಧ್ಯಕ್ಷರಿಗೆ ಹೇಳೋದು ಏನಂದ್ರೆ, ಈಗಾಗಲೇ ಸ್ಕೂಲ್ 1ನೇ ಕ್ಲಾಸ್ ಹಿಡಿದು 7ನೇ ಕ್ಲಾಸ್ ಒಳಗೆ 7ನೇ ಕ್ಲಾಸ್ ತನಕ ಉರ್ದು ಮೀಡಿಯಮ್ ನಡೆದಿದೆ. ನಮ್ಮಲ್ಲಿ ಸುಮಾರು 40-45 ಮಕ್ಕಳು ಇದ್ದಾರೆ, ಟೀಚರ್ಸು ಇದ್ದಾರೆ, ಅದು ಏನು ಪ್ರಾಬ್ಲಮ್ ಇಲ್ಲ.
ಟೀಚರ್ಸ್ ಎಷ್ಟು ಅದಾರ ರೀ?
ಟೀಚರ್ಸ್ 5 ಸ್ಟಾಫ್, 5 ಜನ ಅದಾರ ಅವರು.
5 ಜನ ಅದಾರ. ಹ್ಞೂ ಹ್ಞೂ
ಅದು ಏನು ನಮ್ಮ ಕೊರತೆ ಇಲ್ಲ. ಒಂದು ನೀರಿಂದು ಕೊರತೆ ಇತ್ತು, ಆ ಮೊನ್ನೆ ನೀರಿಂದು ಕೊರತೆಯನ್ನು ಬಗೆಹರಿಸಿ ನಾವೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟೇವಿ.
ಹ್ಞೂ
ನಮ್ಮ ಪಂಚಾಯತಿಯಿಂದ ಅಡುಗೆ ಕೋಣೆ ಒಂದು ಹೊಸದು ನಿರ್ಮಾಣ ಮಾಡಿಕೊಟ್ಟೇವಿ.
ಹ್ಞೂ ಹ್ಞೂ
ಅದು ನಮ್ಮ ಪಂಚಾಯತಿ ಒಳಗೆ ಇಟ್ಕೊಂಡು ಮಾಡಕ್ಕೆ ಬರ್ತಿತ್ತು, ಅದು ನಿರ್ಮಾಣ ಮಾಡಿಕೊಟ್ಟೇವಿ.
ಹ್ಞೂ
ಇನ್ನು ಶಾಲೆ ಒಳಗೆ ರಿಪೇರಿ ಕೆಲಸ ಅಂತೂ ಮಾಡಿಕೊಟ್ಟೇವಿ ನಾವು. ಸಣ್ಣ ಪುಟ್ಟ ರಿಪೇರಿ ನಮ್ಗೆ ಮಾಡೋಕೆ ಅವಕಾಶ ಇರ್ತದೆ, ರಿಪೇರನ್ನು ಮಾಡಿಕೊಟ್ಟೇವಿ.
ಹ್ಞೂ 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 ಹ್ಞೂ
ನಮಗೆ ಕೊರತೆ ಒಂದು ಇದ್ದಿದ್ದು ರೂಮ್ ಇಲ್ಲ, ಮಕ್ಕಳಿಗೆ ಕೂತು ಕಲಿಸ್ಲಾಕ ಟೀಚರ್ಸ್ಗಳಿಗೆ ರೂಮ್ ಇಲ್ಲ, ಹೊರಗೆ ಕೂತು ಕಲಿಸ್ತಾರ.
ನೀವು ನೀವು ಹ್ಞೂ ಹ್ಞೂ
ಇದ್ದಿದ್ದು ಒಂದು ರೂಮ, ಅಡಿಗೆ ರೂಮ್ ಒಂದಿದೆ, ಅಲ್ಲಿಷ್ಟು ಇಲ್ಲಿಟ್ಟು ಕೂತು ಕಲಿಸ್ಲಾಕತ್ತಾರ.
ಹ್ಞೂ
ನಾವು ದೇವಾನಂದ್ ಚೌಹಾಣ್ ಸಾಹೇಬ್ರು ಇದ್ದಾಗೂ ಲೆಟರ್ ಕೊಟ್ಟೇವಿ, DDPI ಸಾಹೇಬ್ರಿಗೂ ಕೊಟ್ಟೇವಿ ಲೆಟರ್, ಮಾನ್ಯ ಜಿಲ್ಲಾಧಿಕಾರಿಗೂ ಲೆಟರ್ ಕೊಟ್ಟೇವಿ.
ಹ್ಞೂ
ಏನೂ ನಮ್ಗೆ ಇಲ್ಲಿ ತನ ಅದರ ರೆಸ್ಪಾನ್ಸಿಬಲ್ ಬಂದೇ ಇಲ್ಲ, ಯಾರು ಒಮ್ಮೆ ಸಾಲಿಗೂ ವಿಸಿಟು ಆಗಿಲ್ಲ. ನಾವು ಹೇಳಕ್ಕೆ ಸರ್ಕಾರಕ್ಕೆ ಇಟ್ಟೇ ಬಯಸ್ತೇವಿ, ಮಾನ್ಯ ಜಿಲ್ಲಾಧಿಕಾರಿಗೆ, CO ಸಾಹೇಬ್ರಿಗೆ, ಮಿನಿಮಮ್ 2 ರೂಮ್ ಕಟ್ಟಕ್ಕೆ ನಿಮ್ಗೆ ಆಗಲಿಲ್ಲ ಅಂದ್ರು ಒಂದು ರೂಮರ ಅಟ್ಲೀಸ್ಟ್ ನಮ್ಗೆ ಸ್ಯಾಂಕ್ಷನ್ ಮಾಡಿಸಿ ಕಟ್ಟಡ ಮಾಡಕ್ಕೆ ಅವಕಾಶ ಮಾಡಿಕೊಡ್ರಿ. ಒಂದು ರೂಮ್ ಆದರೂ ಅಟ್ಲೀಸ್ಟ್ ಅಲ್ಲಿ ಮತ್ತೆ ಒಂದು 10-20 ಹುಡುಗರು ಆ ರೂಮಲ್ಲಿ ಕೂತು ಕಲಿಸ್ತಾರೆ. ಸರ್ಕಾರಕ್ಕೆ ಇಟ್ಟೇ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಮಗೆ 2 ರೂಮ್ ಆಗಲಿಲ್ಲ ಅಂದ್ರೆ ಒಂದು ರೂಮರೇ ಮಿನಿಮಮ್ ಸ್ಯಾಂಕ್ಷನ್ ಮಾಡಿಕೊಡ್ರಿ ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳತ್ತೀವಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಅಬ್ಬಾಸ್ ಅಲಿ ಮುಲ್ಲಾ, ಗ್ರಾಮ ಪಂಚಾಯತಿ ಸದಸ್ಯ, ಹಡಗಲಿ.
ಓಕೆ.
ಎರಡು ಕೊಟ್ಟೆ.
ಹ್ಞೂ.
ಕೋಣೆಗಳದೇ ಅಭಾವ ಐತ್ರಿ ಸರ್ ಇವತ್ತು.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಅಂತೇಳಿ. ನಾವು ಪ್ರತಿಯೊಂದು ಶಾಲೆಗಳಿಗೆ ಸಂದರ್ಭಕ್ಕನುಸಾರವಾಗಿ ಪರಿಶೀಲನೆ ಮಾಡಲಿಕ್ಕೆ ಪ್ರಾರಂಭಿಸಿದ್ದೇವೆ. ಇಲ್ಲಿ ಹಡಗಲಿ ಗ್ರಾಮಕ್ಕೆ ನಾವು ಬಂದಿದ್ದು, ನಾನು ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರಾದ ಲಿಂಗರಾಜ್ ಬಿದರ್ಕುಂದಿಯವರು ಇಲ್ಲಿ ಬಂದು ನೋಡಲಿಕ್ಕಾಗಿ ಒಂದು ರೂಮ್ ಇದೆ, ಆದರೆ ಅದು ಪೂರ ಮ್ಯಾಲ ಎಲ್ಲ ಸ್ಲ್ಯಾಬ್ ಎಲ್ಲ ಹೋಗಿದೆ ಮತ್ತು ಬಾಜು ಎಲ್ಲ ಕಾಂಕ್ರೀಟ್ ಎಲ್ಲ ಬಿದ್ದಿದೆ. ಅದೊಂದು ರೂಮ್ ನಮಗೆ ಎಲ್ಲ ರೀಕಂಡೀಷನಿಂಗ್ ಮಾಡ್ಲಿಕ್ಕೆ ಹೋದ್ರೂ ಬರೋದಿಲ್ಲ. ಅದು ಪುನಃ ಕೆಡವಿ ಒಂದು ಎರಡು ರೂಮ್ ಆ್ಯಕ್ಚುಲಿ ನಮಗೆ ಬೇಕು. ಆದರೆ ಒಂದು ರೂಮರೇ ನಮಗೆ ಅದು ತುರ್ತು ಮಾಡಿಕೊಟ್ರೆ ಮಕ್ಕಳಿಗೆ ಕಲಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಶಿಕ್ಷಕರೆಲ್ಲ 4ರಿಂದ 5 ಜನ ಶಿಕ್ಷಕರಿದ್ದಾರೆ, 45ರಿಂದ 50 ಹುಡುಗರಿದ್ದಾರೆ. ಆಮೇಲೆ ಇವತ್ತು ಇದೊಂದು ಹೆಡ್ ಮಾಸ್ಟರ್ ಕೊಡುವಂಥದ್ದು, ಆಮೇಲೆ ಒಂದೆಲ್ಲ ಇವು ಅವರು ಸಾಮಗ್ರಿಗಳು ಇಟ್ಕೊಳ್ಳುವಂಥದ್ದು ಒಂದು ಮಾತ್ರ ಇಲ್ಲಿ ಒಂದು ದೊಡ್ಡ ಒಂದು ಕೋಣೆ ಇದೆ. ಅದು ನೋಡಿದ್ವಿ ನಾವು. ಇದನ್ನು ದುರಸ್ತು ಮಾಡಿರ್ಲತ್ತಾರ.
ದುರಸ್ತ ಆಗುವ ಸಾಧ್ಯನೇ ಇಲ್ಲ ಸರ್ ಅದು.
ಹೆಂಗೆ ದುರಸ್ತು ಆಗ್ತದೆ?
ಹಾಂ,
ವ್ಯವಸ್ಥೆ ಆಗಲ್ಲ. ದುರಸ್ತಿ ಮಾಡಕ್ಕೆ
ಒಂದು ರೂಮರಿ ಸ್ಯಾಂಕ್ಷನ್ ಕೊಟ್ರಂದ್ರೆ ಅಟ್ಲೀಸ್ಟ್ ಇದು ತೆಗೆದು ಒಂದು ರೂಮ್ ಹೊಸದು ಕಟ್ಲಾರ ಮಾಡಕ್ಕೆ ಬರ್ತದ.
ಹಾಂ, ಇಲ್ಲಿ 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 ಮಾಡ ಬರ್ತದ.
ಹಾಂ,
ಇದಕ್ಕೆ ಅರ್ಜಿ ಕೊಟ್ರೇನು ಇದು?
MLA ಅವರಿಗೆ ಕೊಟ್ಟೇವಿ. ಕಟಕದುಂಡ ಇವ ದೇವಾನಂದ ಚೌಹಾಣ್ ಇದ್ದಾಗ ಕಾಯಂ ಕೊಡ್ಕೋತ ಬಂದೇವ್ರಿ.
ಅವಾಗೂ ಕೊಟ್ಟೈತೆ, ಅವಾಗೂ ಕೊಟ್ಟದ.
ಹಾಂ ರೀ, ಹಾಂ ರೀ,
ಇವ್ರಿಗೆ ಕೊಟ್ರ, ಎಲ್ಲರಿಗೂ DDPI ಅವ್ರಿಗೆ ಕೊಟ್ರ, ಎಲ್ಲರಿಗೆ ಅರ್ಜಿ ಕೊಟ್ರ ಏನೂ ಕೆಲಸ ಆಗಲ್ಲ ಅದು.
ಹಾಂ. ಮಾನ್ಯ CO ಸಾಹೇಬರಿಗೆ ಹಾಗೂ DDPI ಸಾಹೇಬರಿಗೆ ವಿನಂತಿಸುವುದೆಂದರೆ, ಇಲ್ಲಿ ನಾವು ಹಡಗಲಿ ಗ್ರಾಮಕ್ಕೆ ಕನ್ನಡ ಶಾಲೆಗಳು ಮತ್ತು ಉರ್ದು ಶಾಲೆಗಳ ವ್ಯವಸ್ಥೆ ಕುರಿತು ನಾವು ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ನಾನು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರಾದ ಲಿಂಗರಾಜ್ ಬಿದರಕುಂದಿ ಹಾಗೂ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ಅಬ್ಬಾಸ್ ಅಲಿ ಮುಲ್ಲಾ ಅವರು, ಗ್ರಾಮ ಪಂಚಾಯತ್ ಮೆಂಬರು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ.
ಗ್ರಾಮ ಪಂಚಾಯತ್ ಮೆಂಬರ್ ರಾಮು ರಾಮು
ಇವರು ರಾಮು ವಟಾರ್ ಅಂತೇಳಿ ಇವರು.
ವಟಾರ್.
ಇಲ್ಲ ನಮ್ಮ ಗ್ರಾಮಕ್ಕೆ ಬರೀ ನಮ್ಮ ಶಾಲೆಯ ಕೋಣೆಗಳ ಸ್ಥಿತಿಗತಿ ನೋಡಿ ಸ್ವಲ್ಪ ಮೇಲಾಧಿಕಾರಿಗಳಿಗೆ ಮಾಹಿತಿ ಒದಗಿಸಾಕತ್ರೆ ಅಂಥೇಳಿ ನಮಗೆ ಕರೆಸಿದ್ರು. ಆ ಉದ್ದೇಶದಿಂದ ನಾವು ಇಲ್ಲಿ ಬಂದು ನೋಡ್ಲಿಕ್ಕಾಗಿ ಇದು ಪೂರಾ ಇಲ್ಲಿ ಈ ಥರ ಸ್ಥಿತಿ ರೂಮ್ ಇದೆ. ಆಮೇಲೆ ಅಲ್ಲಿ ಅಡಿಗೆ ಕೋಲೆ ಅಂತೂ ಅದು ಎಲ್ಲ ಸೋರ್ತಾ ಇದೆ ಅದು. ಮತ್ತು ಇದು ಯಾವ ಸ್ಕೂಲ್ ಅಂದ್ರೆ ಸರ್ವ ಶಿಕ್ಷಣ ಅಭಿಯಾನ ಯೋಜನೆ, ಯಾವ್ದ್ರದ್ದು ಸ್ಕೂಲ್ ಹೆಸರು?
ಉರ್ದು ಶಾಲೆ, ಸರ್ಕಾರಿ ಉರ್ದು ಪ್ರಾಥಮಿಕ ಹಡಗಲಿ.
ಹಾಂ, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಹಡಗಲಿ ಇವರು. ಇದು ಎಲ್ಲ ಕಂಪೌಂಡು ಎಲ್ಲ ಇದೆ, ಎಲ್ಲ ಇಷ್ಟು ಜಾಗ ಅಂತಿದೆ. ಆದರೆ ಇಲ್ಲಿ ಅವರಿಗೆ ಕಲಿಸುವಂಥ ಕೋಣೆಯ ಕೊರತಿದೆ. ಇದು ಜೀರ್ಣೋದ್ಧಾರ ಮಾಡಲಿಕ್ಕೆ ಒಂದು ರೂಮ್ ಹಾಕಿ ವ್ಯವಸ್ಥೆ ಮಾಡಿಕೊಟ್ರೆ ಇಲ್ಲಿ ಎಷ್ಟರಿಂದ ಎಷ್ಟನೇ ತನಕ ಅದಾವ?
ಇದು ಒಳ್ಳೆ ಕ್ಲಾಸ್ ಸರ್.
ಹಾಂ, 1ನೇ ಕ್ಲಾಸ್ದಿಂದ 7ನೇ ಕ್ಲಾಸ್ ತನಕ ಇದೆ. ಮತ್ತು ಇದು ಉರ್ದು ಶಾಲೆಗಳನ್ನು ಏನೋ ಮಾಡೋದು ಬಿಟ್ರೆ ಚಲೋ, ಮಾಡಿದ ಮೇಲೆ ಅದು ಪಕ್ಕಾರೇ ಮಾಡ್ಬೇಕಲ್ಲ ಎಲ್ಲ ಸ್ಕೂಲ್ಗಳು ಈ ಥರ.